ಇವತ್ತು ಗುರು ಮಹಿಮೆಯನ್ನ, ಆ ಮಹಾದೇವ ಶಂಕರನ ಮಹಿಮೆಯನ್ನ ಸಾರ್ತಕ್ಕಂತಹ ಒಂದು ತೋಟಕಾಷ್ಟಕವನ್ನು ನಾವು ಕೇಳೋಣ. ತೋಟಕಾಷ್ಟಕ ಅಂದ ತಕ್ಷಣ ಇದನ್ನ ಯಾರು ಬರೆದಿದ್ದು, ಏನಿದು ಅನ್ನೋದೆಲ್ಲ ನಮಗೆ ಬರುತ್ತೆ ಅಲ್ವಾ, ನಮ್ಮ ಮನಸ್ಸಿಗೆ ಬರುತ್ತೆ. ತೋಟಕಾಷ್ಟಕವನ್ನು ಬರೆದವರು ತೋಟಕಾಚಾರ್ಯರು. ಇವರು ಶಂಕರಾಚಾರ್ಯರ ಶಿಷ್ಯರು. ಯಾಕೆ ಇವರಿಗೆ ತೋಟಕ ಅಂತ ಕರೀತಾರೆ? ತೋಟಕ ಅಂದ್ರೆ ಏನು ಅಂದ್ರೆ, ತೋಟಕ ಅಂದ್ರೆ ಸೇವೆ ಮಾಡ್ತಕ್ಕಂಥವನು ಅಂತ ಅರ್ಥ. ಇವರು ಶಂಕರಾಚಾರ್ಯರ ಬಳಿ ಸೇವೆಯನ್ನ ಮಾಡ್ಕೊಂಡಿರ್ತಿದ್ರು. ಅವರ ಒಂದು ಬಟ್ಟೆಯನ್ನ ತೊಳೆಯೋದು, ಬಟ್ಟೆ ಒಗಿತಕ್ಕಂಥದ್ದು, ಅವರು ಉಂಡಂತಹ ಒಂದು ತಟ್ಟೆಯನ್ನು ತೊಳಿತಕ್ಕಂಥದ್ದು, ಹೀಗೆ ಅವರಿಗೆ ಬೇಕಾದಂತಹ ಸೇವೆಗಳನ್ನ ಮನಃಪೂರ್ ಮನಃಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಮಾಡ್ಕೊಂಡಿದ್ರಂತೆ. ಇನ್ನು ಇವರು ಶಂಕರಾಚಾರ್ಯರಿಗೆ ಈ ತೋಟಕರು ಸಿಕ್ಕಿದ್ದು ಹೇಗೆ ಅಂತಂದ್ರೆ, ನಮ್ಮ ಶಂಕರಾಚಾರ್ಯರು ಎಲ್ಲ ಕಡೆ ಸತ್ಸಂಗ, ಹೀಗೆ ಅವರು ಒಂದ್ ಕಡೆ ಇರ್ತಿರ್ಲಿಲ್ಲ, ಶಿಷ್ಯರ ಜೊತೆಗೂಡಿ ಓಡಾಡ್ತಾನೆ ಇದ್ರು. ಒಂದೂರಿಂದ ಒಂದೂರಿಗೆ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಓಡಾಡ್ತಾನೆ ಇದ್ರು ಅಲ್ವಾ. ಹೀಗೆ ಓಡಾಡುವಾಗ ಆ ಒಮ್ಮೆ ತಂದೆ ತಾಯಿಗಳು, ಪೋಷಕರಿಬ್ರು ಅವರನ್ನ ಹುಡ್ಕೊಂಡು ಬರ್ತಾರಂತೆ. ಬಂದು ಹೇಳ್ತಾರೆ, ನೋಡಿ ನಮ್ಗೆ ಒಬ್ಬ ಮಗ ಇದ್ದಾನೆ, ಆ ಅವನು ಮಾತೇ ಆಡ್ತಾ ಇಲ್ಲ, ಹುಟ್ಟಿದ ರಬ್ಬೆ ಮಾತೇ ಆಡ್ತಾ ಇಲ್ಲ, ದಯವಿಟ್ಟು ಏನಾದರೂ ಅವನು ನೋಡಿ ಅವನನ್ನು ಅನುಗ್ರಹಿಸಿ, ಅವನಿಗೆ ಮಾತು ಬರೋ ಹಾಗೆ ಮಾಡಿ ಅಂತ ಕೇಳ್ಕೊಳ್ತಾರಂತೆ. ಸರಿ, ಶಂಕರಾಚಾರ್ಯರು ಹೇಳ್ತಾರಂತೆ, ಕರ್ಕೊಂಡು ಬನ್ನಿ ಅವನ್ನ ನೋಡೋಣ ಅಂತ ಹೇಳಿದಾಗ ಆ ಹುಡುಗನನ್ನ, ಬಾಲಕನನ್ನ ಇವ್ರ ಹತ್ರ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ಅವನು ತುಂಬ ಮೌನವಾಗಿ ಶಾಂತವಾಗಿರ್ತಾನೆ. ಶಂಕರಾಚಾರ್ಯರಿಗೆ ಒಂದು ರೀತಿ ಅವರು ಏನು ಹೇಳ್ತಾರೆ, ಮನಸ್ಸಿನ ಒಂದು ಸಂವಹನ ಕ್ರಿಯೆ, ಮನಸ್ಸಿನಿಂದ ಮನಸ್ಸಿಗೆ ಮಾತನಾಡ್ತಕ್ಕಂಥದ್ದು ಅಥವಾ ಒಂದು ಟೆಲಿಪತಿ ಅಂತ ಹೇಳ್ಬಹುದು. ಹಾಗೆ ಆ ಹುಡುಗನ ಬಳಿ ಒಂದು ಟೆಲಿಪತಿಯನ್ನ ಮಾಡ್ತಾರೆ. ಏನಂದ್ರೆ, ಯಾಕಪ್ಪ ನೀನು ಮೌನವಾಗಿದ್ಯಾ, ಏನು ಸಮಾಚಾರ ಅಂತ ಅವನು ಹೇಳ್ತಾನಂತೆ. ಅಂದ್ರೆ ಬಾಯಿ ಬಿಡಲ್ಲ, ಇಲ್ಲಿ ಯಾರಿಗೂ ಕೇಳಿಸಲ್ಲ, ಕೇವಲ ಅವರಿಬ್ಬರ ನಡುವಿನ ಹ್ಮ್ ಮನದ ನಡುವಿನ ಸಂಭಾಷಣೆ. ಆ ಆಗ ಅವನು ಅವನು ಹೇಳ್ತಾನೆ, ನೋಡಿ ನಾನು ಆತ್ಮ ಆತ್ಮವನ್ನ ತಿಳ್ಕೊಳ್ಬೇಕು, ನಾನು ಯಾರು, ಈ ಆತ್ಮ ಅಂದ್ರೆ ಏನು, ಈ ಆತ್ಮಜ್ಞಾನವನ್ನು ನಾನು ಪಡ್ಕೊಳ್ಬೇಕು ಅಷ್ಟೇ, ನನಗೆ ಇಲ್ಲಿ ಏನು ಬೇಡ, ನನಗೆ ಬೇರೆದು ಏನು ಬೇಕಾಗಿಲ್ಲ, ನನಗೆ ಯಾವ ಮಾತು ಬೇಡ, ಕಥೆನೂ ಬೇಡ. ಮಾತುಕತೆ ಇದ್ರೆ ತಾನೇ ಮುಂದ್ ಮುಂದಕ್ಕೆ ಅದ್ರದ್ದು ಹೋಗ್ತಾನೆ ಇರುತ್ತೆ. ನೀನು ನಾನೊಂದು ಮಾತಾಡಿದ್ರೆ ನೀನೊಂದು ಮಾತಾಡೋದು, ಹೀಗೆ ಆಗ್ತಾನೆ ಇರುತ್ತೆ. ನನಗೇನು ಬೇಡ, ನನಗೆ ಆತ್ಮಜ್ಞಾನ ಒಂದೇ ಬೇಕು, ಗುರುವಿನ ಕರುಣೆಯೊಂದೇ ಬೇಕು ಅಂತ ಹೇಳ್ತಾರಂತೆ.
ಆಗ ಶಂಕರಾಚಾರ್ಯರು ಆ ಪೋಷಕರಿಗೆ ಹೇಳ್ತಾರಂತೆ, ನೋಡಿ ನೀವು ನನ್ನ ಮಾತು ಕೇಳೋದಾದ್ರೆ, ನನ್ನ ಸಲಹೆಯನ್ನು ಸ್ವೀಕರಿಸೋದಾದ್ರೆ ಈ ಹುಡುಗನನ್ನ ನನ್ನ ಬಳಿ ಕಳಿಸ್ಕೊಡಿ, ನನ್ನ ಜೊತೆ ಕಳಿಸ್ಕೊಟ್ಬಿಡಿ. ಇವನು ಈ ಲೌಕಿಕದಲ್ಲಿ ಇರು ಇರ್ ಇರ್ಬೇಕಾಗಿದ್ದಿಲ್ಲ, ಅಂದರೆ ಈ ಲೌಕಿಕದಲ್ಲಿ ಇರಲಿಕ್ಕೆ ಬೇಡ, ಇವನು ಲೌಕಿಕದಲ್ಲಿದ್ದು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ, ನಮ್ಮ ಜೊತೆ ಇರಲಿ, ಇವನು ಆತ್ಮ ಸಾಧಕ, ಆತ್ಮ ಸಾಧನೆಯನ್ನ ಮಾಡ್ಲಿಕ್ಕಂತಾನೆ ಹುಟ್ಟಿರೋವನು ಹಾಗೆ ಅಂತ ಹೇಳ್ತಾರಂತೆ. ಆಗ ಲೌಕಿಕದಲ್ಲಿದ್ದು ಪ್ರಯೋಜನ ಇಲ್ಲ ಅಂತಂದ್ಮೇಲೆ ಸರಿ, ಇಂತಹ ಮಹಾನ್ ಗುರುಗಳ ಬಳಿ ನಮ್ಮ ಮಗ ಇರೋದಾದ್ರೆ ಯಾಕೆ ಬೇಡ ಅನ್ಬೇಕು ಅಂತ ಹೇಳಿ ಅವ್ರ ಜೊತೆಗೆ ಕಳಿಸ್ಕೊಡ್ತಾರೆ ಅವರ ಪೋಷಕರು. ಸರಿ, ಅಂದಿನಿಂದ ಇವರು ಇವರಿಗೆ ಒಂದು ಹೆಸರು ಇರುತ್ತೆ ಅಂತ ಹೇಳಿದ್ದಾರೆ ಕೆಲವೊಂದು ಕಡೆ, ಆನಂದಗಿರಿ ಅಂತ ಇದ್ದು ಅಂತ. ಆದರೆ ಇವನನ್ನ ಇವನು ಯಾವಾಗ ಶಂಕರಾಚಾರ್ಯರ ಒಂದು ಸೇವೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅವಾಗ್ಲಿಂದ ಆ ಇವರನ್ನ ತೋ ತೋಟಕ ತೋಟಕ ಅಂತ ಕರೀತ ಕರೀಲಿಕ್ಕೆ ಶುರು ಮಾಡ್ತಾರಂತೆ ಎಲ್ಲರೂ. ಶಂಕರಾಚಾರ್ಯರು ಹಾಗೆ ಕರೀತಾ ಇರ್ತಾರೆ. ಆದ್ರೆ ಇವರು ಎಷ್ಟೇ ಈಗ ಶಂಕರಾಚಾರ್ಯರು ಈ ಸತ್ಸಂಗ ಇರ್ಬೋದು ಅಥವಾ ಬೋಧನೆಯನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಅವಾಗೆಲ್ಲನೂ ಆ ಬೇರೆ ಶಿಷ್ಯರುಗಳೆಲ್ಲರೂ ಏನೋ ಎಲ್ಲವನ್ನು ಹೇಳ್ತಾ ಇದ್ರು. ಅಂದ್ರೆ ಇವ್ರು ಹೇಳ್ಕೊಟ್ಟಿದ್ದನ್ನ ಮತ್ತೆ ಇವರು ಪುನರುಚ್ಚರಿಸ್ತಾ ಇದ್ರಲ್ವಾ. ಆದ್ರೆ ಇವನು ಅದನ್ನೆಲ್ಲ ಏನಿಲ್ಲ, ಜಸ್ಟ್ ಕೇಳಿಸ್ಕೊಳ್ಳೋದು ಮತ್ತೆ ಶಂಕರಾಚಾರ್ಯರು ಸೇವೆ ಮಾಡೋದು, ಇದಿಷ್ಟೇ ಅವನು. ಹೇಗಿರ್ಬೇಕಾದ್ರೆ ಒಮ್ಮೆ ಹೀಗೆ ಒಂದೂರಿಂದ ಒಂದೂರಿಗೆ ಹೋಗುವಾಗ ನದಿ ತೀರದಲ್ಲಿ ಇವನು ತೋಟಕಾಚಾರ್ಯರು ಬಟ್ಟೆನ ಒಗಿತಾ ಇದ್ರಂತೆ. ಸರಿ, ಸ ಸೂರ್ಯಾಸ್ತಮ ಸೂರ್ಯಾಸ್ತಮ ಸಮಯ, ಸಂಜೆ ಸಮಯ, ಸೂರ್ಯಾಸ್ತಮ ಕೂಡ ಆಗೋಯ್ತು. ಅವಾಗ ಸೂರ್ಯಾಸ್ತ ಆಯ್ತು ಗುರುಗಳೇ, ಆ ಇನ್ನೇನು ಪಾಠ ಮುಗಿಸೋಣ, ಕೊನೆಗೆ ಶಾಂತಿ ಮಂತ್ರ ಹೇಳ್ಬೇಕಲ್ಲ, ಶಾಂತಿ ಮಂತ್ರ ಆದ್ಮೇಲೆ ಪಾಠ ಮುಗೀತು ಅಂತ ಅರ್ಥ. ಶಾಂತಿ ಮಂತ್ರ ಹೇಳ್ಬಿಡೋಣ ಗುರುಗಳೇ, ಶಾಂತಿ ಪಾಠ ಹೇಳ್ಕೊಟ್ಬಿಡಿ ಅಂತ ಹೇಳ್ತಾರೆ. ಇರಪ್ಪ ಇರಪ್ಪ, ಅವ್ನು ಬಟ್ಟೆ ಒಗಿತಾ ಇದ್ದಾನಲ್ವಾ, ಅವನು ಬರ್ಲಿ, ತೋಟಕನು ಬರ್ಲಿ, ಇರಿ ಅಂತ. ಹ್ಮ್ ಗುರುಗಳೇ ಅವ್ನು ಬಂದ್ರೂ ಏನು ಶಾಂತಿ ಮಂತ್ರ ಹೇಳೋದಿಲ್ಲ ಏನಿಲ್ಲ, ಏನಕ್ಕೆ ಬೇಕು, ನೀವು ಹೇಳ್ಬಿಡಿ ಸಾಕು, ನೀವು ಹೇಳ್ಬಿಡಿ, ನಾವೆಲ್ಲ ಹೇಳ್ತೀವಿ ಸಾಕು, ನೀವು ಹೇಳ್ಕೊಡಿ ಅಂತಂತ. ಆದ್ರೆ ಅವಾಗ ಶಂಕರಾಚಾರ್ಯರು ಏನ್ ಮಾಡ್ತಾರಂತೆ, ತೋಟಕ ಅಂತ ಕರೀತಾರಂತೆ. ಆಗ ಅವ್ರ ಗುರುವಿನ ಒಂದು ಕರುಣೆ ನೋಡಿ, ಇಷ್ಟು ಇಷ್ಟು ದಿನನೂ ಅವ್ರ ಜೊತೆ ಇದ್ದಾಗ ಕೂಡ ಒಂದಿನ ಅವ್ನು ಮಾತಾಡ್ಲಿಲ್ಲ. ಆದ್ರೆ ಅವತ್ತು ಅಂದ್ರೆ ಆ ಕಾಲ ಕೂಡಿ ಬಂದಿತ್ತು ಅವ್ನು ಮಾತಾಡ್ಲಿಕ್ಕೆ. ಅವಾಗ ಕೂಗಿದ ತಕ್ಷಣ ಇವನು ಹಿಂದಿರುಗಿ ನೋಡಿ, ಅಂದ್ರೆ ಗುರುಗಳ ಒಂದ್ ಪಾಡ್ಗೊಂದು ಬಟ್ಟೆ ಒಗಿತಾ ಇದ್ದ, ತಿರುಗಿ ನೋಡಿದ್ದೇನೆ ಗುರುಗಳ ಒಂದು ಕೃಪಾದೃಷ್ಟಿ ಅವನ ಮೇಲೆ ಬಿದ್ದಿತ್ತು. ಗುರುಗಳ ಭಾವ ಭಾವನೆಗಳು ಕೂಡ ಅವ್ರಿಗೆ ಅರ್ಥವಾಯ್ತು. ಆಗ ಈ ತೋಟಕಾಷ್ಟಕ, ಈ ಒಂದು ಅಷ್ಟಕವನ್ನ ಅವ್ರು ಹೇಳ್ಕೊಂಡು ಬರ್ತಾರಂತೆ. ಇದು ಮುಂದೆ ಈ ತೋಟಕ ಅಂದ್ರೆ ಯಾರು ಶಂಕರಾಚಾರ್ಯರಿಂದ ಬೇರೆ ಎಲ್ಲರಿಂದನೂ ಆ ಸಹ ಶಿಷ್ಯರಿಂದೆಲ್ಲ ಕರ್ಸ್ಕೊತಾ ಇದ್ದಾನೆ ತೋಟಕ ತೋಟಕ ಅಂತ ಹೇಳಿ, ಅದೇ ಹೆಸರು ಇವ್ರಿಗೆ ಉಳ್ಕೊಂಡ್ಬಿಡತ್ತೆ. ಅವರು ಬರೆದಂತಹ ಅಷ್ಟಕವೇ ಇದು ತೋಟಕಾಷ್ಟಕ. ಇದು ಗುರು ಗುರುವಿನ ಮಹಿಮೆಯನ್ನು ಹೇಳುತ್ತೆ. ಗುರುವಿನ ಒಂದು ಚರಣವನ್ನು ನಾವು ಸದಾಕಾಲವೂ ಧ್ಯಾನಿಸಬೇಕು, ಅದನ್ನು ನಮ್ಮ ಹೃದಯ ಕಮಲದಲ್ಲಿ ಇರಿಸ್ಕೋಬೇಕು. ಮತ್ತೆ ಗುರುವಿನ ಮಹಿಮೆ ಅಂದ್ರೇನು, ಗುರು ಅಂದ್ರೆ ಯಾರು, ಇದೆಲ್ಲವನ್ನು ಅವರು ಈ ಅಷ್ಟಕದಲ್ಲಿ ಹೇಳಿಕೊಂಡು ಬರೆದಿದ್ದಾರೆ. ಅದನ್ನು ನಾವು ಇವಾಗ ನೋಡೋಣ. ತುಂಬಾ ಸರಳವಾಗಿ ಇದೆ. ವಿದಿತಾಖಿಲ ಶಾಸ್ತ್ರ ಸುಧಾ ಜಲಧೇ ಮಹಿತೋಪನಿಷತ್ ಕಥಿತಾರ್ಥನಿಧೇ ಹೃದಯೇ ಕಲಯೇ ವಿಮಲಂ ಚರಣಂ ಭವಶಂಕರ ದೇಶಿಕ ಮೇ ಶರಣಂ. ಕರುಣಾವರುಣಾಲಯ ಪಾಲಯ ಮಾಂ ಭವಸಾಗರ ದುಃಖ ವಿದೂನ ಹೃದಂ ರಚಿತಾಖಿಲ ದರ್ಶನ ತತ್ವವಿದಂ ಭವಶಂಕರ ದೇಶಿಕ ಮೇ ಶರಣಂ. ಭವತಾ ಜನತಾ ಸುಹಿತಾ ಭವಿತಾ ನಿಜಬೋಧ ವಿಚಾರಣ ಚಾರುಮತೆ ಕಲಯೇಶ್ವರ ಜೀವ ವಿವೇಕವಿದಂ ಭವಶಂಕರ ದೇಶಿಕ ಮೇ ಶರಣಂ. ಭವ ಏವ ಭವಾನಿತಿ ಮೇ ನಿತರಾಂ ಸಮಜಾಯತ ಚೇತಸಿ ಕೌತುಕಿತಾ ಮಮ ವಾರಯ ಮೋಹ ಮಹಾಜಲಧಿಂ ಭವಶಂಕರ ದೇಶಿಕ ಮೇ ಶರಣಂ. ಸುಕೃತೇಧಿಕೃತೇ ಬಹುಧಾ ಭವತೋ ಭವಿತಾ ಸಮದರ್ಶನಲಾಲಸತಾ ಅತಿದೀನಮಿಮಂ ಪರಿಪಾಲಯ ಮಾಂ ಭವಶಂಕರ ದೇಶಿಕ ಮೇ ಶರಣಂ. ಜಗತೀಮವಿತುಂ ಕಲಿತಾಕೃತಯೋ ವಿಚರಂತಿ ಮಹಾಮಹ ಸಚ್ಚಲತ ಅಹಿಮಾಂಶುರಿವಾವತ್ರ ವಿಭಾಸಿ ಗುರೋ ಅಹಿಮಾಂಶುರಿವಾತ್ರ ವಿಭಾಸಿ ಗುರೋ ಭವಶಂಕರ ದೇಶಿಕ ಮೇ ಶರಣಂ. ಗುರುಪುಂಗವ ಪುಂಗವ ಕೇತನತೆ ಸಮತಾಮಯತಾಂ ನ ಹಿ ಕೋಪಿ ಸುಧೀ ಶರಣಾಗತವತ್ಸಲ ತತ್ವನಿಧಿ ಭವಶಂಕರ ದೇಶಿಕ ಮೇ ಶರಣಂ.
ವಿದಿತಾ ನ ಮಯಾ ವಿಶದೈಕಕಲಾ ನ ಚ ಕಿಂಚನ ಕಾಂಚನಮಸ್ತಿ ಗುರೋ. ಧೃತಮೇವ ವಿಧೇಹಿ ಕೃಪಾಂ ಸಹಜಾಂ ಭವಶಂಕರ ದೇಶಿಕ ಮೇ ಶರಣಂ. ಭವಶಂಕರ ದೇಶಿಕ ಮೇ ಶರಣಂ. ಭವಶಂಕರ ದೇಶಿಕ ಮೇ ಶರಣಂ. ಧನ್ಯವಾದಗಳು. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.